ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ವೀಕ್ಷಕರೇ ನಮಸ್ಕಾರ. ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ವಿಷಯ ಏನೆಂದರೆ, 9 ಗುರುವಾರಗಳ ವ್ರತವನ್ನು ಮಾಡುವ ವಿಧಾನ ತಿಳಿಯೋಣ ಬನ್ನಿ ಸ್ನೇಹಿತರೆ. ಈ ವ್ರತ ಮಾಡ ಬಯಸುವ ಸಾಯಿ ಭಕ್ತರು 9 ಗುರುವಾರಗಳಂದು ರಾತ್ರಿ ಭೋಜನವನ್ನು ಬಿಡಬೇಕು. ತಮ್ಮ ಮನೆಯಲ್ಲಿ ಶ್ರೀ ಸಾಯಿನಾಥರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಸಾಧ್ಯವಾದರೆ ದೇವಾಲಯಕ್ಕೆ ಹೋಗಿ ಬಾಬಾ ಅವರ ಮೂರ್ತಿಯನ್ನು ದರ್ಶನ ಮಾಡಿಕೊಂಡು ಬಂದ ನಂತರ ಭೋಜನ ಮಾಡಬೇಕು. ಶ್ರೀ ಸಾಯಿನಾಥರನ್ನು ಭಕ್ತಿಯಿಂದ ಪೂಜಿಸಿ ಬಡವರಿಗೆ ಅನ್ನದಾನ ಮಾಡಬೇಕು. ದಕ್ಷಿಣೆಯಾಗಿ 11 ರೂಪಾಯಿಗಳನ್ನಾಗಲಿ 9 ರೂಪಾಯಿಗಳನ್ನಾಗಲಿ ನೀಡಬೇಕು. ಈ ರೀತಿ 9 ಗುರುವಾರ ವ್ರತ ಪಾಲಿಸಿದರೆ ನಿಮ್ಮ ಕಷ್ಟಗಳಿಗೆಲ್ಲ ಬಾಬಾ ಅವರ ದಯೆಯಿಂದ ಮಾಯವಾಗುತ್ತದೆ ಎಂದು ಆ ಅಪರಿಚಿತ ವೃದ್ಧರು ತಿಳಿಸಿದರು. ಅವರು ಆಕೆಗೆ ಸಮಾಧಾನ ಮಾಡಿ ಆಶೀರ್ವಾದ ಮಾಡಿದರು. ಶ್ರೀಮತಿ ಕೋಕಿಲಾ ಅವರು ತುಂಬಾ ಶ್ರದ್ಧೆ ಭಕ್ತಿಗಳಿಂದ ಈ 9 ಗುರುವಾರದ ಶ್ರೀ ಸಾಯಿನಾಥ ಪೂಜೆ ವ್ರತವನ್ನು ಆಚರಿಸಿದರು. ಶ್ರೀ ಸಾಯಿನಾಥ ವ್ರತದ ಪೂಜಾ ವಿಧಾನದ ಪುಸ್ತಕಗಳನ್ನು 5, 11 ಅಥವಾ 21 ಸಾಯಿ ಭಕ್ತರಿಗೆ ದಾನ ಮಾಡಬೇಕು ಎಂದು ನಿಯಮದಂತೆ ಅವರು ಅದನ್ನು ಪಾಲಿಸಿದರು. ಈ ವ್ರತದ ವಿಧಾನ ಬಹು ಸುಲಭವಾಗಿದೆ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ಈ ವ್ರತದ 9 ವಾರದಲ್ಲಾದರೂ 5 ಮಂದಿ ಬಡವರಿಗೆ ಅನ್ನದಾನ ಮಾಡಿದರೆ ಬೇಗನೆ ಫಲ ದೊರೆಯುತ್ತದೆ. ಈ ವ್ರತ ವಿಧಾನವು ತುಂಬಾ ಸರಳ ಮತ್ತು ಪರಿಣಾಮಕಾರಿಯಾಗಿದೆ. ಶ್ರದ್ಧೆ ಭಕ್ತಿ ಇಲ್ಲಿ ಮುಖ್ಯವೇ ಹೊರತು ವೈಭವ ಆಡಂಬರಗಳಲ್ಲ. ಈ ವ್ರತವನ್ನು ಆಚರಿಸಿ ಕಳೆದುಕೊಂಡ ನೆಮ್ಮದಿ, ಹಣ, ಆರೋಗ್ಯವನ್ನು ಮತ್ತೆ ಗಳಿಸಿ ಎಂದು ಹೇಳಿ ಆ ವೃದ್ಧರು ಕಣ್ಮರೆಯಾದರು. ಈ ರೀತಿ ಕೋಕಿಲ ಅವರಿಗೆ ವ್ರತ ವಿಧಾನದ ಬಗ್ಗೆ ತಿಳಿಸಿದ ವಯೋವೃದ್ಧರು ಆಕೆಯ ಎದುರಿಗೆ ಎಲ್ಲಿಗೋ ಹೊರಟು ಹೋದರು. ಆಕೆ ತಮ್ಮ ಬಡತನ, ನಷ್ಟ, ಚಿಂತೆಗಳಿಂದ ದೂರವಾಗಲು ವ್ರತ ಮಾಡಲು ನಿರ್ಧರಿಸಿದಳು. ಇದನ್ನು ತಮ್ಮಂತೆ ಕಷ್ಟಗಳಲ್ಲಿದ್ದ ತಮ್ಮ ಮೈದುನನಿಗೂ ತಿಳಿಸಿದರು. ಅವರು ಇದನ್ನು ಆಚರಿಸಿ ವ್ರತದ ಪುಸ್ತಕದ 9 ಪ್ರತಿಗಳನ್ನು ಗುಜರಾತಿ ಭಾಷೆಯಲ್ಲಿ ಮುದ್ರಿಸಿ ತಮ್ಮ ಸಹೋದ್ಯೋಗಿಗಳಿಗೆ ಹಂಚಿದರು. ಅನೇಕರು ಇದರ ಪ್ರಯೋಜನಗಳನ್ನು ಪಡೆದರು. ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಲಾಭ, ಹೀಗೆ ಎಲ್ಲರಿಗೂ ಒಳ್ಳೆಯ ಫಲಗಳೇ ಕಾಣಿಸಿದವು. ಕೋಕಿಲ ತಮಗೆ ತಿಳಿದ ನಂಬಿಕೆಯುಳ್ಳ ಹಲವು ಬಂಧು ಮಿತ್ರರಿಗೆ ಈ ವ್ರತದ ಮಹತ್ವವನ್ನು ತಿಳಿಸಿದರು. ಶ್ರೀ ಸಾಯಿನಾಥರನ್ನು ನಂಬಿ ಕೆಟ್ಟವರಿಲ್ಲ. ಅವರಿಗೆ ನಮ್ಮನ್ನು ಭಕ್ತರನ್ನಾಗಿ ಕರ್ಮಾನುಸಾರ ಆಯ್ಕೆ ಮಾಡುತ್ತಾರೆ. ಹೇ ಸಾಯಿನಾಥ, ಭಕ್ತ ಬಂಧು, ನನ್ನ ಜವಾಬ್ದಾರಿ ನಿಮ್ಮದು ಎಂದು ನಂಬಿ ಸ್ಮರಣೆ ಮಾಡಿದರೆ ಸಾಕು, ಬಾಬಾ ಕೂಡಲೇ ನಮ್ಮ ನೆರವಿಗೆ ಬರುತ್ತಾರೆ ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಸಾಯಿನಾಥರ ಆಶೀರ್ವಾದದಿಂದ ಬಲು ಬೇಗ ಕಷ್ಟಗಳನ್ನು ಪರಿಹರಿಸಿಕೊಂಡು ಸಾವಿರಾರು ಭಕ್ತಾನುಭವವೇ ಇದಕ್ಕೆ ಸಾಕ್ಷಿಯಾಗಿದೆ. ಈ ಎಲ್ಲ ವಿಧಾನಗಳಿಂದ ನೀವು ವ್ರತವನ್ನು ಪೂರ್ಣಗೊಳಿಸಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.